ಮತ್ತ ಅವ ಬಿಡಂಗೂ ಇಲ್ಲ, ಹೋಗಿ ಒಂದ್ ನೂರು ರೂಪಾಯಿ ಹೋದ್ರ ಇಲ್ಲೇ ಕೊಡೋಣ ಅಂತ. ಅದಕ್ಕ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡಕ ಕೇಂದ್ರ ದೂಷಿಸ್ಕೊಂತ ಕುತ್ಕೊಳ, ಅವ್ರು ಕರ್ಕೊಂಡ್ ಹೋಗೋದು, ಮಾತಾಡೋದು, ದಯಮಾಡಿ ಆ ಹಂತಕ್ಕೆ ನೀವು ಬಿಡಬಾಡ್ರಿ. ಮತ್ ನೀವು ನಿಮ್ದು ಹೇಳಿರ್ ಬಿಡ್ರಿ, ಇದ್ದದ್ ಪಾಪ ಸರ್ಕಾರ ಅಂದ್ರೆ ನೀವು ಒಬ್ರ ಅಲ್ಲ, ನೀವೊಂದು ಡಿಸೈಡ್ ಮಾಡೋದಾಗಲ್ಲ, ಅದು ಅರ್ಥ ಆಗತ್ತೆ ನಮಗೆ. ಆದ್ರ ಹಂಗಂತೇಳಿ ನಮಗ್ ಬ್ಯಾರೆ ಏನಾಗಲ್ರಿ. ಟಿವಿ ಹಚ್ಚಿದ್ರೆ ನಿಮ್ ಸುದ್ದಿ ಬರ್ತೈತಲ್ಲ, ನಮಗ್ ಸಂಕಟ ಆಗತ್ತೆ ಬರ್ತೈತಿ, ನಾವು ಸಂಕಟ ಕೊಡಕತ್ತೀವಿ, ಇವ್ರು ಹೊಡೆದಾಡ್ತಾರಲ್ಲ ಕುರ್ಚಕ್ಕ, ಇವ್ರು ಕುರ್ಚ ತಗೊಂಡ್ ನಾವ್ ಏನ್ ಮಾಡೋನು, ಹಿಂಗ ಆಗ್ಬಿಡುತ್ತಷ್ಟ ನಮಗೆ ತಿಳಿದೈತಿ. ಹ್ಮ್ ಅದು ನಮ್ ಇಂಥ ಪರಿಸ್ಥಿತಿ, ನಾವು ರಾತ್ರಿ ಚಳಿ ಮಕ್ಕೋಬೇಕು, ಇವ್ರು ಬರೇ ಕುರ್ಚಿ ಹಿಡ್ಕೊಂಡ್ ಹೊಡೆದಾಡ್ತಾರಲ್ಲ ಅಂತ. ಅದಕ್ಕೆ ಇದ್ರ ಮರ್ತ್ ಗಿರ್ತೀರ್ನ ಅಂತ. ಮತ್ತ ಅವ ಬಿಡಂಗೂ ಇಲ್ಲ, ಹೋಗಿ ಒಂದ್ ನೂರು ರೂಪಾಯಿ ಹೋದ್ರ ಇಲ್ಲೇ ಕೊಡೋಣ ಅಂತ. ಅದಕ್ಕ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡಕ ಕೇಂದ್ರ ದೂಷಿಸ್ಕೊಂತ ಕುತ್ಕೊಳ, ಅವ್ರು ಕರ್ಕೊಂಡ್ ಹೋಗೋದು, ಮಾತಾಡೋದು, ದಯಮಾಡಿ ಆ ಹಂತಕ್ಕೆ ನೀವು ಬಿಡಬಾಡ್ರಿ. ಮತ್ ನೀವು ನಿಮ್ದು ಹೇಳಿರ್ ಬಿಡ್ರಿ, ಇದ್ದದ್ ಪಾಪ ಸರ್ಕಾರ ಅಂದ್ರೆ ನೀವು ಒಬ್ರ ಅಲ್ಲ, ನೀವೊಂದು ಡಿಸೈಡ್ ಮಾಡೋದಾಗಲ್ಲ, ಅದು ಅರ್ಥ ಆಗತ್ತೆ ನಮಗೆ. ಆದ್ರ ಹಂಗಂತೇಳಿ ನಮಗ್ ಬ್ಯಾರೆ ಏನಾಗಲ್ರಿ. ಟಿವಿ ಹಚ್ಚಿದ್ರೆ ನಿಮ್ ಸುದ್ದಿ ಬರ್ತೈತಲ್ಲ, ನಮಗ್ ಸಂಕಟ ಆಗತ್ತೆ ಬರ್ತೈತಿ, ನಾವು ಸಂಕಟ ಕೊಡಕತ್ತೀವಿ, ಇವ್ರು ಹೊಡೆದಾಡ್ತಾರಲ್ಲ ಕುರ್ಚಕ್ಕ, ಇವ್ರು ಕುರ್ಚ ತಗೊಂಡ್ ನಾವ್ ಏನ್ ಮಾಡೋನು, ಹಿಂಗ ಆಗ್ಬಿಡುತ್ತಷ್ಟ ನಮಗೆ ತಿಳಿದೈತಿ. ಹ್ಮ್ ಅದು ನಮ್ ಇಂಥ ಪರಿಸ್ಥಿತಿ, ನಾವು ರಾತ್ರಿ ಚಳಿ ಮಕ್ಕೋಬೇಕು, ಇವ್ರು ಬರೇ ಕುರ್ಚಿ ಹಿಡ್ಕೊಂಡ್ ಹೊಡೆದಾಡ್ತಾರಲ್ಲ ಅಂತ. ಅದಕ್ಕೆ ಇದ್ರ ಮರ್ತ್ ಗಿರ್ತೀರ್ನ ಅಂತ. ಅದ ಆರರಿಂದ ಏಳು ವರ್ಷ ಅಂದ್ರೆ ಅಂದ್ರೆ ಹತ್ತು ವರ್ಷ ಆತಲ್ಲ, ಹತ್ತು ವರ್ಷ ಆತ್ ನೆನಪಿಲ್ಲ ನಮಗೆ, ವರ್ಷ ಹೆಂಗ್ ಹೋಗ್ತಾವ ಗೊತ್ತಾಗಲ್ಲ. ಆದ್ರ ಹತ್ತು ವರ್ಷದಿಂದ ನಾವು ಕೊಟ್ಟವು, ಇಲ್ಲಿ ಖರೀದಿನೂ ಮಾಡ್ರ, ನಾವು ಬಹಳಷ್ಟು ಇಲ್ಲಿ ಸ್ಟಾಕು ಇಟ್ಟಿದ್ವಿ. ಆಮೇಲೆ ಮಾರೋ ಹೊತ್ನಾಗ ಅದು ಏನೋ ಲಾಸ್ ಆತು, ಸರಿ ಇದ್ದಿಲ್ಲ, ಫಂಗಸ್ ಬಂದಿತ್ತು, ಹಾಳಾತು, ಅದರಿಂದ ಲುಕ್ಸಾನೂ ಆತ್ ಸರ್ಕಾರ, ಅದರಿಂದ ಬಹಳಷ್ಟು ಲುಕ್ಸಾನೂ ಆತು. ನಾನು ವಿಚಾರ ಇಷ್ಟ, ಅವತ್ತ ಖರೀದಿ ಮಾಡಾಕ ಅವಕಾಶ ಇತ್ತು, ಮಾರಾಕು ಇತ್ತು. ಕೇಂದ್ರ ಸರ್ಕಾರದವರು ಅವತ್ತ ಖರೀದಿ ಮಾಡಂದಿದ್ರು, ನೀವು ಅದು ಗೊತ್ತಿಲ್ಲ ನನಗೆ, ಸರ್ಕಾರದ ಬಗ್ಗೆ ಮಾತಾಡೋಷ್ಟು ದೊಡ್ಡವಲ್ಲ. ಆದ್ರೆ ಕೇಂದ್ರ ಸರ್ಕಾರ ಈಗ ಬೆಲೆ ಕಡಿಮೆ ಆದಾಗ, ಪರಿಸ್ಥಿತಿ ರೈತಂದ ಹದಗೆಟ್ಟಾಗ ಅವನ ಕೈ ಹಿಡಿಬೇಕು ಅನ್ನೋಂತಹ ಮಾನದಂಡ ಮಾಡ್ಕೊಂಡ್ವಿ. ಈಗ ನಾವು ಹಿಂಗ ಆಗ್ಯಾವ. ಈಗ ಕೇಂದ್ರ ರಾಜ್ಯ ಖರೀದಿ ಮಾಡ್ರಿ, ಸ್ಟಾಕ್ ಇಡ್ರಿ, ಅದ ಯತ್ನಾರ ತಗಂತಾರ. ಅದಕ್ಕಾಗಿ ನಾವು ಒಂದಿಷ್ಟು ದುಡ್ಡು ಇಡ್ಬೇಕಟ, ದುಡ್ಡು ಬೇಕಟ ಒಂದಿಟ್ಟು, ಅದನ್ನ ಬಿಟ್ರೆ ಬೇರೆ ಇಲ್ಲ ಇದ್ರಾಗ. ಸುಮ್ಮನೆ ಅವ್ರ ಮೇಲೆ ಇವ್ರ ಇವ್ರ ಮೇಲೆ ಅಲ್ಲ. ಇದ ಇಪ್ಪತ್ನಾಲ್ಕು ನೂರು ನೀವು ಇಟ್ಟಿರಲ್ಲ ರೇಟ, ಅದು ಇಪ್ಪತ್ತೈದು ಇಪ್ಪತ್ತಾರು ಮಾರ್ತತಿ. ಹೋದ್ ಸಲ ನಾವು ಇಪ್ಪತ್ತೆರಡು ಇಪ್ಪತ್ಮೂರು ಮಟನೂ ಮಾರೇವಿ, ಇಪ್ಪತ್ತಾರು ಇಪ್ಪತ್ತೇಳಕ್ಕೂ ಹೋಗೈತಿ ರೇಟ್, ಇಪ್ಪತ್ತಾರು ಇಪ್ಪತ್ತೇಳಕ್ಕೂ ಮಾರ್ಯಾರ ಅವ್ರು ತಗೊಂಡ ಬೇರೆ ಕಡೆ ವ್ಯಾಪಾರಸ್ಥರು. ನಮ್ಮದಂತೂ ಎರಡು ಇಪ್ಪತ್ತೆರಡರ ಇಪ್ಪತ್ಮೂರು ಒಳಗ ಇಪ್ಪತ್ನಾಲ್ಕು ಮಾರೇವಿ, ಲಾಸ್ಟ್ ಮಠ ಅಲ್ಲಿ ಮಠ ನಾವು ಮಾರೇವಿ. ನಾವು ಅವಾಗ ಖರೀದಿ ಕೇಂದ್ರ ಅಂತ ಹೇಳಿ ಹೋದ್ರೆ ಇಷ್ಟು ಬಿಗಿ ಹಚ್ಚಲಿಲ್ಲ. ಈಗ ಹನ್ನೆರಡು ನೂರ ಹದಿಮೂರು ನೂರ ಹದಿನಾಲ್ಕು ನೂರು ಬಂದೋಕ್ ಹಿಂಗಾಗೈತಿ. ನಮ್ಮ ವಿಚಾರ ಇಲ್ರಿ ಹದಿನೆಂಟುನೂರು ಇಲ್ಲ ಸರ್, ಹದಿನೆಂಟುನೂರು ಎತ್ನಾಲ್ ಕಂಪ್ನಿಯವರು ಹದಿನೆಂಟುನೂರು ಡೆಲಿವರಿ ಕೇಳಕತ್ತಾರ, ಹದಿನೆಂಟುನೂರು ಹದಿನೆಂಟುನೂರ ಐವತ್ತಕ್ಕ. ಅವ್ರು ಇಲ್ಲಿ ನಮ್ಮ ಹತ್ರ ಬಂದು ಹದಿನೇಳು ಕೇಳಕತ್ತಾರ. ಹ್ಞೂ ಹದಿನೆಂಟಕ್ಕ ತಗಂತಾರ ಅನ್ರಿ ಹೋಲಿ. ಅಲ್ಲಿಗೆ ಇಪ್ಪತ್ನಾ ಆರ್ನೂರು ರೂಪಾಯಿ ಹೋತ, ಒಂದ್ ನೂರ್ ಚೀಲ ಬೆಳೆದವಂಗ ಅರವತ್ ಸಾವಿರ ಹೋತು. ಇನ್ನ ದ್ರಾಕ್ಷಿ ಬೆಳೆ ನಾವು ಸ್ಟಾಕ್ ಮಾಡಿ ಇಟ್ಟು ಮಾರ್ತೇವೆ, ನಮ್ಮಲ್ಲೆಲ್ಲ ಸೊಸೈಟಿ ಇದ್ದು ಅಂತೀವಿ. ನಮ್ಮ ಪರಿಸ್ಥಿತಿ ಹೆಂಗೈತಿ ಅಂದ್ರ ನಾವ್ ಯಾರು ದೊಡ್ಡ ಹಿಡುವಳಿದಾರರು ಇಲ್ಲ, ಎಲ್ಲ ಇಪ್ಪತ್ತು ಗುಂಟೆ ಹೊಲ್ದಾರ ಅದಾವಿ ಹಂಚ್ಕೊಂಡ್ವಿ ಅಂದ್ರ. ಈಗ ನಮ್ಮ ಜೊತೆಗೆ ಇಲ್ಲಿ ಹೋರಾಟ ಕುಂದ್ರವ್ರು ನಾವು ನಾಲ್ಕು ಎಕರೆ ಎರಡು ಎಕರೆ ಮೂರು ಎಕರೆ ಆಟ. ನಮ್ಮಲ್ಲಿನೂ ಒಂದಿಷ್ಟು ಮಂದಿ ಜಮೀನ್ದಾರ ಅದಾರ, ಅವ್ರ ಇಟ್ಟು ಮಾರ್ತಾರ. ಅವ್ರ ಅವ್ರು ಸಾಲ ತಗಂತಾರೋ ಮತ್ತೊಂದ್ ಮಾಡ್ತಾರೋ ಇಟ್ಟು ಮಾರ್ತಾರ. ಆದ್ರ ಬಹಳಷ್ಟು ಜನ ಸಣ್ಣ ಅತಿ ಸಣ್ಣ ರೈತರ ಬಹಳ ನಮ್ಮ ಜಿಲ್ಲೆ ಒಳಗೆ ಇರೋದ್ರಿಂದ ಗೋವಿನ ಜೋಳ ಬಿಟ್ಟು ಬೇರೆ ಯಾವ ಬೆಳೆ ನಾವು ಬೆಳೆಯಲ್ಲ ಅನ್ನೋ ಉದ್ದೇಶ ಇರೋದ್ರಿಂದ ಹೋದ್ಸಲ ಹತ್ತಿ ಮಾಡ್ತಿದ್ವಿ, ಈಗ ಹತ್ತಿ ಪೂರ್ತಿ ಕಡಿಮೆ ಮಾಡೇವಿ. ಗೋವಿನ ಜೋಳ ಒಂದೇ ಒಂದು ನಮ್ಮನ್ನ ಆಸರ ಇಡೋದ್ರಿಂದ ಆ ಗೋವಿನ ಜೋಳ ರೇಟ್ ಈ ನಮೂನಿ ಅರ್ಧಕ್ಕರ್ಧ ಕುಸಿದ್ರಿಂದ ನಾವ್ಯಾರು ಬದುಕಾಗಲ್ಲ. ನೀವು ಯಾವುದೇ ಕಾರಣಕ್ಕೂ ಕೇಂದ್ರದವ್ರಿಗೆ ಒತ್ತಾಯ ಮಾಡೋದು, ನಿಮ್ಗೆ ಅದಕ್ಕೆ ಪತ್ರ ಕೊಟ್ಟೆ, ನಮ್ಗೆ ಕೇಂದ್ರದ ಸುದ್ದಿ ಗೊತ್ತೈತಿ, ಕೇಂದ್ರ ಏನ್ ಮಾಡಕತ್ತೈತಿ, ಏನ್ ಒಪ್ಪಂದ ಆಗೈತಿ, ನಾವು ಅದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡೋಣ. ಆ ರೈತರ ಸುದ್ದಿ ಆ ಕೇಂದ್ರದ ಸುದ್ದಿ ಇವ್ರಿಗೆ ಹೇಳಿದ್ರೆ ತಿಳಿಯಲ್ಲ. ಇವ್ರಿಗೇನು ಯಾರ ಈಗ ರೇಟ್ ನೀವು ಎರಡ್ ಸಾವಿರದ ನಾನೂರು ಪ್ಲಸ್ ಆರ್ನೂರು ಅಂತ ನಾ ಅಂತಾನೆ, ಅದ ಎರಡ್ ಸಾವಿರದ ನಾನೂರು ನಿಮ್ ಚಲೋ ಆದ್ರ ನನ್ನ ಹತ್ರ ಯಾರು ಇರಲ್ಲ, ಓಡಿ ಕೊಡ್ತಾರ. ಕುಂದಿರ್ತೀರ ಕೊಡ್ತೀರ? ಮೂರ್ ಸಾವಿರದ ಮಟ್ಟ ಇಲ್ಲೇ ಕುಂದಿರ್ತೇವೆ ಅಂದ್ರು. ನಮ್ಮ ಪರಿಸ್ಥಿತಿ ಹಿಂಗೈತಿ, ರೊಕ್ಕ ಸಿಕ್ಕರೆ ಸಾಕು. ಈಗ ಹದಿನಾರು ಹದಿನೇಳಕ್ಕೆ ಆ ರೈತ ಯಾಕೆ ಹಂಗ ಮಾತಾಡ್ದ ಅಂದ್ರ ಸಾಲದ ಅರ್ಚನೆಗೆ ಮತ್ತೊಂದು ಅರ್ಚನೆಗೆ ಮಾರ್ಕೆನ್ನೋರು ಈಗ ಆಗಲೇ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ನಾವು ಗೊಂಜಾಳ ಮಾರಿಬಿಟ್ಟೆವು. ಈಗಾಗಲೇ ಮಾರೇವಿ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಗೊಂಜಾಳ ಹಿಂದ್ ಬಿಟ್ಟಾಗ ಮಾರಿಬಿಟ್ಟೇವಿ. ಇನ್ನು ಎಪ್ಪತ್ತು ಪರ್ಸೆಂಟ್ ಉಳ್ದೈತಿ. ಯಾಕ ರಾಶಿ ಇಟ್ಕೊಂಡ್ ಇನ್ನೂ ಕುಂತಾರ, ಗೊಂಜಾಳ ಮಿಷನ್ ಖಾಲಿ ಅದಾವ ಅಂದ್ರ ರೈತ ಸಂಘದವ್ರು ಇಪ್ಪತ್ನಾಲ್ಕಕ್ಕೆ ಸ್ಟ್ರೈಕ್ ಇಟ್ಟಾರ, ಅದ್ರ ಏನಾರ ಆಗಬಹುದು, ಆಮೇಲೆ ಹಾಕ್ಸೋಣ ಅನ್ನೋ ರೂಲ್ಸ್ ಮಂದಿ ಅದಾರ. ನೀವೊಂದ್ ಪೇಪರ್ ಹೇಳಿಕೆ ಕೊಟ್ಟು ಬಿಟ್ರಿ, ನಾವ್ ಇಪ್ಪತ್ನಾಲ್ಕರಂಗ ಖರೀದಿ ಮಾಡ್ತೇವೆ ಅಂತೇಳಿ. ಅದಕ್ಕೇನು ಮಾನದಂಡನ ಇಲ್ಲ, ಚಲೋನೂ ಇಲ್ಲ. ಹಂಗಾರೆ ಏನೋ ಚಲೋ ಆಕತ್ತೇನ ಅಂತ ಕಾಯಕತ್ತಾರ. ಅದಕ್ಕ ನಮಗ್ ಮೂಗಿಗೆ ತುಪ್ಪ ವರ್ಷ ಕೆಲಸ ಬೇಡ. ನೀವು ಕೇಂದ್ರ ರಾಜ್ಯ ಅನ್ಕಂತ ಕುಂತ್ರ ಮುಂದೆ ಹೇಳ್ತೀನಿ ಸಾಹೇಬ್ರ, ರಾಜ್ಯ ಸರ್ಕಾರದವ್ರ ಮನಸ್ಸು ಮಾಡ್ರಿ. ಹಾವೇರಿ ಜಿಲ್ಲೆ ಗೊಂಜಾಳ ಬಿಟ್ಟು ಬೇರೆ ಏನಿಲ್ಲ. ನೀವು ಚಲೋ ಮಾಡ್ರಿ ಬೇಕಾರ ಆಟೋಮೆಟಿಕ್ ಮಾರ್ಕೆಟ್ ರೇಸ್ ಆಗ್ಲಿಲ್ಲಕ್ರ ಕೇಳ್ರಿ. ಎಲ್ಲ ಅಲ್ಲಿ ಪಾಳೆ ಹಚ್ಚಾರ ಅಂದ್ರೆ ಇವ್ರು ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ಬರ್ತಾರ. ಇವ್ರು ಇಪ್ಪತ್ತೆರಡು ಇಪ್ಪತ್ತ್ ಮೂರ್ ಬಂದ್ರೆ ನಿಮ್ ಇಪ್ಪತ್ನಾಲ್ಕರ ಮಟ್ಟ ನಾವು ಕೇಳಂಗಿಲ್ಲ, ಅದಕ್ಕ ಕೊಡ್ತೇವೆ. ಯಾಕಂದ್ರೆ ನಿಮ್ದು ಬಿಲ್ಲು ದಾಂಬಡಿ ಬರೋದು, ರೊಕ್ಕ ಬರೋದು ಅದ್ ಯಾರು ಕಾಯ್ತಾರ? ಇಲ್ಲಿ ಸಾಲನ ಮಾಡಿರ್ತೇವಿ, ಮತ್ತ ಅವ ಬಿಡಂಗೂ ಇಲ್ಲ, ಹೋಲ್ ಒಂದ್ ನೂರು ರೂಪಾಯಿ ಹೋದ್ರ ಹೊತ್ತು ಇಲ್ಲೇ ಕೊಡೋಣ ಅಂತ. ಅದಕ್ಕ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡಕ ಕೇಂದ್ರ ದೂಷಿಸ್ಕೊಂತ ಕುತ್ಕೊಳ, ಅವ್ರು ಕರ್ಕೊಂಡ್ ಹೋಗೋದು, ಮಾತಾಡೋದು, ದಯಮಾಡಿ ಆ ಹಂತಕ್ಕೆ ನೀವು ಬಿಡಬಾಡ್ರಿ. ಮತ್ ನೀವು ನಿಮ್ದು ಹೇಳಿರ್ ಬಿಡ್ರಿ, ಇದ್ದದ್ ಪಾಪ ಸರ್ಕಾರ ಅಂದ್ರೆ ನೀವು ಒಬ್ರ ಅಲ್ಲ, ನೀವೊಂದು ಡಿಸೈಡ್ ಮಾಡೋದಾಗಲ್ಲ, ಅದು ಅರ್ಥ ಆಗತ್ತೆ ನಿಮಗೆ. ಆದ್ರ ಹಂಗಂತೇಳಿ ನಮಗ್ ಬ್ಯಾರೆ ಏನಾಗಲ್ರಿ. ಟಿವಿ ಹಚ್ಚಿದ್ರೆ ನಿಮ್ ಸುದ್ದಿ ಬರ್ತೈತಲ್ಲ, ನಮಗ್ ಸಂಕಟ ಆಗತ್ತೆ ಬರ್ತೈತಿ, ನಾವು ಸಂಕಟ ಪಡಕತ್ತೀವಿ, ಇವ್ರು ಹೊಡೆದಾಡ್ತಾರಲ್ಲ ಕುರ್ಚಕ್ಕ, ಇವ್ರು ಕುರ್ಚ ತಗೊಂಡ್ ನಾವ್ ಏನ್ ಮಾಡೋನು, ಹಿಂಗ ಆಗ್ಬಿಡ್ತೈತೆ ಅಷ್ಟ. ನಮಗೆ ತಿಳಿದೈತಿ. ಹ್ಮ್ ಅದು ನಮ್ ಇಂಥ ಪರಿಸ್ಥಿತಿ, ನಾವು ರಾತ್ರಿ ಚಳಿ ಮಕ್ಕೋಬೇಕು, ಇವ್ರು ಬರೇ ಕುರ್ಚಿ ಹಿಡ್ಕೊಂಡ್ ಹೊಡೆದಾಡ್ತಾರಲ್ಲ ಅಂತ. ಅದಕ್ಕೆ ಇದ್ರ ಮರ್ತ್ ಗಿರ್ತೀರ್ನ ಅಂತ. ಮತ್ತ ಅವ ಬಿಡಂಗೂ ಇಲ್ಲ, ಹೋಲ್ ಒಂದ್ ನೂರು ರೂಪಾಯಿ ಹೋದ್ರ ಇಲ್ಲೇ ಕೊಡೋಣ ಅಂತ. ಅದಕ್ಕ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡಕ ಕೇಂದ್ರ ದೂಷಿಸ್ಕೊಂತ ಕುತ್ಕೊಳ, ಅವ್ರು ಕರ್ಕೊಂಡ್ ಹೋಗೋದು, ಮಾತಾಡೋದು, ದಯಮಾಡಿ ಆ ಹಂತಕ್ಕೆ ನೀವು ಬಿಡಬಾಡ್ರಿ. ಮತ್ ನೀವು ನಿಮ್ದು ಹೇಳಿರ್ ಬಿಡ್ರಿ, ಇದ್ದದ್ ಪಾಪ ಸರ್ಕಾರ ಅಂದ್ರೆ ನೀವು ಒಬ್ರ ಅಲ್ಲ, ನೀವೊಂದು ಡಿಸೈಡ್ ಮಾಡೋದಾಗಲ್ಲ, ಅದು ಅರ್ಥ ಆಗತ್ತೆ ನಿಮಗೆ. ಆದ್ರ ಹಂಗಂತೇಳಿ ನಮಗ್ ಬ್ಯಾರೆ ಏನಾಗಲ್ರಿ. ಟಿವಿ ಹಚ್ಚಿದ್ರೆ ನಿಮ್ ಸುದ್ದಿ ಬರ್ತೈತಲ್ಲ, ನಮಗ್ ಸಂಕಟ ಆಗತ್ತೆ ಬರ್ತೈತಿ, ನಾವು ಸಂಕಟ ಪಡಕತ್ತೀವಿ, ಇವ್ರು ಹೊಡೆದಾಡ್ತಾರಲ್ಲ ಕುರ್ಚಕ್ಕ, ಇವ್ರು ಕುರ್ಚ ತಗೊಂಡ್ ನಾವ್ ಏನ್ ಮಾಡೋನು, ಹಿಂಗ ಆಗ್ಬಿಡ್ತೈತೆ ಅಷ್ಟ. ನಮಗೆ ತಿಳಿದೈತಿ. ಹ್ಮ್ ಅದು ನಮ್ ಇಂಥ ಪರಿಸ್ಥಿತಿ, ನಾವು ರಾತ್ರಿ ಚಳಿ ಮಕ್ಕೋಬೇಕು, ಇವ್ರು ಬರೇ ಕುರ್ಚಿ ಹಿಡ್ಕೊಂಡ್ ಹೊಡೆದಾಡ್ತಾರಲ್ಲ ಅಂತ. ಅದಕ್ಕೆ ಇದ್ರ ಮರ್ತ್ ಗಿರ್ತೀರ್ನ ಅಂತ. ಆ ನೆವದ ಮ್ಯಾಲ ನಮಗಿರೋ ಶಾಲೆ ಮುಚ್ತೇವೆ, ಆ ಆ ನೆವದ ಮೇಲೆ ಮುಚ್ತೇವಿಲ್ರಿ. ನೀವು ಏನ ಕೊಡಕ್ ಹೋಗಿ ಏನೋ ಮಾಡ್ದಂಗ ಆಕತಿ. ಈಗ ನೀವು ಆರೇಳು ಕಿಲೋಮೀಟರ್ನಾಗ ಅದೊಂದು ಸ್ಟ್ಯಾಂಡರ್ಡ್ ಮಾಡ್ತೇವೆ ಅಂತ ಹೇಳಿ ಇದ್ದ ದಿವಸಕ್ಕೆ ಅದ ಹಾಕ್ದಂಗ ಆಕತಿ. ನಮ್ಮೂರ ಸಾಲ ಇರಂಗ ಆಕತಿ. ಬಡ ಮಕ್ಕಳಿಗೆ ಊರ ಸಿಗ್ತದಲ್ಲ, ಅಲ್ಲೇನ ಮಾಡ್ರಲ್ಲ, ಅಲ್ಲೇ ಶಿಕ್ಷಕರು ಮಾಡ್ರಲ್ಲ. ಅವ್ರ ಮಕ್ಕಳು ಇಲ್ಲಿ ಬಂದಾರ ನೋಡ್ರಿ, ಅವ್ರ ಮನವಿ ಕೊಡಕ್ ಬಂದಾರ.